ಆಗ್ಬೋದಾ? ಎರಡು ಕೈ ಎತ್ತಿ ಭಾರತ್ ಮಾತಾ ಕಿ ಒಂದೇ ಒಂದೇ ನರೇಂದ್ರ ಮೋದಿಜಿ ಕಿ. ಬಂಧುಗಳೇ, ಬೆಳಿಗ್ಗೆಯಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ ನಾನು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಾಗರೋಪಾದಿಯಲ್ಲಿ ಬಂದಿದ್ದೀರಿ. ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಎಲ್ಲೆಲ್ಲಿಂದ ಬಂದ್ರು, ಹೇಗ್ ಬಂದ್ರು ಆ ಭಗವಂತನಿಗೆ ಗೊತ್ತು. ಓದಕ್ ಬರ್ತೀರಿ ಅಲ್ಲಿ ಇಲ್ಲಿ ಅಲ್ಲಿ. ನಾನು ಈಗ ಡಿ ಸಿ ಆಫೀಸ್ ಹತ್ರ ಹೋಗಿದ್ದೆ, ಅಲ್ಲೂ ಬರ್ತಾ ಇದ್ದಾರೆ ಜನ. ಸರ್ಕಿಟ್ ಹೌಸ್ ಸರ್ಕಲ್ ಅಲ್ಲಿ ಅಲ್ಲೂ ಬರ್ತಾ ಇದ್ದಾರೆ. ಎಲ್ಲಾ ಭಾಗದಿಂದಲೂ ಬರ್ತಿದ್ದಾರೆ. ಒಂದ್ ಗೊತ್ತಿರ್ಲಿ ನಿಮಗೆ, ಈ ವಿಷಯ ನಿಮಗೆ ಗೊತ್ತಿರ್ಲಿ, bhadravathi ಮತ್ತು shivamoggaದಲ್ಲಿ ನಮ್ ಕಾರ್ಯಕರ್ತರು ಹೆಚ್ಚಿನ ಬಸ್ ಬುಕ್ ಮಾಡಿದ್ರೆ ಆ ಬಸ್ ಮಾಲೀಕರನ್ನೇ ಇವ್ರು ಬುಕ್ ಮಾಡ್ಬಿಟ್ರು. ಬಸ್ ತಗೊಂಡೋಗಕ್ ಬಿಡ್ಲೇ ಇಲ್ಲ. ಆದ್ರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ನೀವು ಬಂದಿರೋದು ನೂರಕ್ಕೆ ನೂರು ನನಗೆ ಜಯ ಶತಸಿದ್ಧ. ಇದನ್ನ ತಪ್ಸಕ್ ಯಾರು ಆಗಲ್ಲ. ನಿಮ್ ಮೆರವಣಿಗೆ ನೋಡ್ತಾ ಇರ್ಬೇಕಾದ್ರೆ ಗಾಂಧಿ ಬಜಾರಲ್ಲಿ ಆ ಗಾಂಧಿ ಬಜಾರ ಎಲ್ಲಿ ಒಡೆದೋಗುತ್ತೋ ಅಂತ ನನ್ಗೆ ಭಯ ಇತ್ತು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬರ್ತಾ ಇದ್ರಿ. ಅದನ್ನ ನೋಡಿದ್ರೆ ಈಶ್ವರಪ್ಪ ಗ್ಯಾರಂಟಿ ಗೆದ್ದ, ರಾಘವೇಂದ್ರ ಮತ್ತು ಕಾಂಗ್ರೆಸ್ನವ್ರು ಸೋತ್ರು, ಇದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ನಾವು ಚುನಾವಣೆ ಯಾಕೆ ನಿಂತಿರೋದು? ಎಂ ಪಿ ಆಗ್ಬೇಕು, ಹೌದು, ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಬಿಜೆಪಿ ರಾಜಕೀಯ ಶುದ್ಧೀಕರಣ ಆಗ್ಬೇಕು. ಅಪ್ಪ ಮಕ್ಕಳ ಕೈಯಲ್ಲಿರುವಂತ ಬಿಜೆಪಿ ಕಿತ್ತು ಬಿಸಾಕಿ ಸರಿಯಾದ ಬಿಜೆಪಿ ಕಟ್ಟಬೇಕು. ಈ ಲೋಕಸಭೆ ಚುನಾವಣೆ ಮುಗಿತಿದ್ದಂಗೆ ಏನೇನಾಗ್ಬೋದು ಹೇಳಿ ನೋಡೋಣ. ಒಂದು, ರಾಘವೇಂದ್ರ ಎಂ ಪಿ ಸ್ಥಾನದಲ್ಲಿ ಇರಲ್ಲ, ಸೋತೋಗಿರ್ತಾನೆ. ಇನ್ನೊಂದು, ವಿಜಯೇಂದ್ರ ರಾಜ್ಯದ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಾನೆ. ಇದ್ರಲ್ಲಿ ಯಾವ ಅನುಮಾನನೂ ಬೇಡ. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನನ್ನಂತ ಸಾವಿರಾರು ಕಾರ್ಯಕರ್ತರು ನೊಂದಿದ್ದಾರೆ. ಆ ನೊಂದ ನೊಂದ ಕಾರ್ಯಕರ್ತರ ಧ್ವನಿಯಾಗಿ ನಾನು ಈ ನಿಮ್ಮಲ್ಲಿ ಪರವಾಗಿ ಬಂದು ನಿಂತಿದ್ದೇನೆ. ಎಲ್ಲಾ ಕಡೆಯಿಂದ ಬಂದಿದ್ದೀರಿ. ಬೈಂದೂರಿಂದ ಬಂದಿದ್ರು ಮಾತಾಡಿದ್ರಿ, ಶ್ರೀಧರ್ ಬಿಚ್ಚೂರ್ ಮಾತಾಡಿದ್ ನೀವು ನೋಡಿದ್ರಿ. ಎಲ್ಲಾ ತಾಲೂಕಿಂದ ಬಂದಿದ್ರಿ, ಶಿಕಾರಿಪುರದಿಂದ ಬಂದಿದ್ರಲ್ವಾ? ಆ ಗೊತ್ತು ನನಗೆ. ಸೊರಬ, ಸಾಗರ, bhadravathi, ಸಾಕಷ್ಟು ಜನ ಬಂದಿದ್ದೀರಿ. thirthahalli ಭಾಗದಿಂದ ಬಂದಿರಿ, shivamogga ನಗರದಿಂದ ಎಲ್ಲಾ ಬಡವರು ಬಂದಿದ್ದೀರಿ, shivamogga ಗ್ರಾಮಾಂತರ ಕ್ಷೇತ್ರದಿಂದ ಕೂಡ ಸಾವಿರಾರು ಜನ ಬಂದಿದ್ದೀರಿ. ಹಾಗಾಗಿ ನೀವು ಇಲ್ಲಿಂದ ಹೋಗ್ತಾ ತೀರ್ಮಾನ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಮನೆಗೂ ನಾವು ಹೋಗ್ತೇವೆ, ಪ್ರತಿ ಮನೆಗೂ ಹೋಗಿ ನಾವು ಹೇಳ್ತೇವೆ, ಸಿದ್ಧಾಂತಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ, ಪಕ್ಷದ ಶುದ್ಧೀಕರಣಕ್ಕೆ ಹೋರಾಟ ಮಾಡ್ತಿದ್ದೀವಿ. ಬಿಜೆಪಿಯ ಅಭ್ಯರ್ಥಿನ ಸೋಲಿಸಿ ಈಶ್ವರಪ್ಪನವ್ರ ಗುರುತು, ಗುರುತು ಯಾವುದು? ಈಶ್ವರಪ್ಪನ ಗುರುತು ಯಾವುದು? ಇನ್ನು ಗೊತ್ತಿಲ್ಲ. ಹತ್ತೊಂಬತ್ತನೇ ತಾರೀಕು ಗೊತ್ತಾಗತ್ತೆ. ಆ ಗುರುತಿಗೆ ವೋಟ್ ಕೊಡಿಸಿ ಈಶ್ವರಪ್ಪನ ಗೆಲ್ಸಿ ನರೇಂದ್ರ ಮೋದಿಗೆ ನಾವೆಲ್ಲರೂ ಹೋಗಿ ಒಟ್ಟಿಗೆ ಕೈ ಎತ್ತಣ ಅಂತ ಹೇಳಿ ನಿಮ್ ನಿಮ್ಮ ಊರಿಗೆ ವ್ಯಾನ್ಗಳಲ್ಲಿ ಬಸ್ಗಳಲ್ಲಿ ಬಂದಿದ್ದೀರಿ, ಅರ್ಜೆಂಟ್ ಮಾಡಬೇಡಿ. ಹೆಣ್ಮಕ್ಳನ್ನು ಕರ್ಕೊಂಡ್ ಬಂದಿದ್ದೀರಿ. ನಿಧಾನಕ್ಕೆ ಶಾಂತಿಯಿಂದ ನಿಮ್ಮ ಊರುಗಳಿಗೆ ದಯವಿಟ್ಟು ಹೋಗ್ಬೇಕು. ನಾಳೆಯಿಂದನೇ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಮನೆ ಮನೆಗೆ ಹೋಗಿ ತೆರಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿಂದ ಹೊರಡ್ಬೋದು. ಜೈ ಶ್ರೀರಾಮ್.